ಲಿಂಗಾಧಾರಿತ ದೌರ್ಜನ್ಯದ ವಿರುದ್ಧ ಅಭಿಯಾನಕ್ಕೆ ಚಾಲನೆ. ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಸಹಯೋಗದಲ್ಲಿ ಶನಿವಾರ ಸಂಜೀವಿನಿ ಸಂಘಟನೆ ವತಿಯಿಂದ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟಗಳಲ್ಲಿ, ವಾರ್ಡ್ ಮಟ್ಟದ ಒಕ್ಕೂಟ ಮತ್ತು ಸ್ವಸಹಾಯ ಗುಂಪುಗಳಲ್ಲಿ ಲಿಂಗತ್ವ ದೌರ್ಜನ್ಯ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಭಾಲ್ಕಿ ತಾಲೂಕಿನ ಹಲಸಿ ತುಂಗಾವ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟಗಳಲ್ಲಿ ಲಿಂಗತ್ವ ದೌರ್ಜನ್ಯ ಅಭಿಯಾನವನ್ನು ಸಂಜೀವಿನಿ ಯೋಜನೆಯ ಮೂಲಕ ನಡೆಸಲಾಯಿತು. ಲಿಂಗದ ಆಧಾರದ ಮೇಲೆ ಭಯ, ತಾರತಮ್ಯ ಮತ್ತು ಹಿಂಸಾಚಾರವಿಲ್ಲದೆ ಜೀವನಕ್ಕೆ ರಚನಾತ್ಮಕ ಅಡೆತಡೆಗಳನ್ನು ಪರಿಹರಿಸುವ ಮೂಲಕ ಮಹಿಳೆಯರು ಮತ್ತು ಲಿಂಗತ್ವ ವೈವಿಧ್ಯ ವ್ಯಕ್ತಿಗಳ ಹಕ್ಕುಗಳನ್ನು ಸಂಸ್ಥೆಗಳ ಮೂಲಕ ಮುನ್ನಡೆಸುವುದು ಎಂಬ ಉದ್ದೇಶದಿಂದ ಲಿಂಗತ್ವ ದೌರ್ಜನ್ಯದ ವಿರುದ್ಧ ಅಭಿಯಾನ ಆರಂಭಿಸಲಾಗಿದೆ ಎಂದು ಸಂಜೀವಿನಿ ತಾಲೂಕು ವಿಸ್ತರಣಾಧಿಕಾರಿ ಪ್ರಭು ತಿಳಿಸಿದರು. ಬಾಲ್ಯ ವಿವಾಹವು ಆರ್ಥಿಕ, ಶೈಕ್ಷಣಿಕ ಹಿಂದುಳಿದ ವರ್ಗಗಳ ಜನರಲ್ಲಿ ನಡೆಯುವ ಈ ಬಾಲ್ಯ ವಿವಾಹ ಸೇರಿ ಭ್ರೂಣ ಹತ್ಯೆ, ಮಹಿಳಾ ದೌರ್ಜನ್ಯ ಕುರಿತು ಜಾಗೃತಿ ಮೂಡಿಸುವ ಕೆಲಸ ಆಗಬೇಕಿದೆ ಎಂದರು. ಸಂಜೀವಿನಿ ತಾಲೂಕು ಅಭಿಯಾನ ನಿರ್ವಹಣಾ ಘಟಕದ ದೀಪಾ ಮಾತನಾಡಿ, ಮಹಿಳೆಯರಿಗೆ ಲಿಂಗತ್ವ ದೌರ್ಜನ್ಯ ತಡೆ ಅಭಿಯಾನದ ಪ್ರತಿಜ್ಞಾವಿಧಿ ಬೋಧಿಸಿದರು. ಅರಿವು ಕಾರ್ಯಾಗಾರ, ಪೋಸ್ಟರ್, ಕರಪತ್ರ ಹಂಚುವಿಕೆ, ಸಾಂತ್ವನ ಕೇಂದ್ರಗಳ ಕುರಿತು ಮಾಹಿತಿ, ಬಾಲ್ಯ ವಿವಾಹ, ಮಾನವ ಸಾಗಾಣಿಕೆ ಕುರಿತು ಜಾಗೃತಿ ಮೂಡಿಸುವ ಮೂಲಕ ಗ್ರಾಮೀಣ ಮಹಿಳೆಯರನ್ನು ಜಾಗೃತಿಗೊಳಿಸಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ ಪಿಚರೋಟಿ, ಸಂಜೀವಿನಿ ಒಕ್ಕೂಟ ಅಧ್ಯಕ್ಷ ತೇಜಸ್ವಿನಿ ಮಾಧವರಾವ್ ಪಿಚಾರಿ, ಛಾಯಾ ಭಾಲ್ಕೆ, ಕೌಸರ್ ಬಿ ಮುಲ್ಲಾ, ಕಾನನ ಬಿ ಸೇರಿಕಾರ್, ಎಂಬಿಕೆ ದೀಪಾ ರಣದಿವಿ, ಎಲ್ಸಿಆರ್ಪಿ ರಂಜನಾ ಜಕಾಪುರ್, ನಿರ್ಮಲಾ ಲಾಸುನೆ, ಶೀತಲ್ ಮಾಳಚಿಮಾನೆ, ಸುಜಾತಾ ತುಳಜಾಪುರಿ, ಲಕ್ಷ್ಮೀ ಮುಳ್ಳಿ, ಸುವರ್ಣ ಶಿಂದೆ, ನೀಲಾವತಿ ತುಳಜಾಪುರಿ, ವಿಜಯಲಕ್ಷ್ಮಿ ರಣದೇವೆ, ರೇಖಾ ತುಳಜಾಪುರಿ, ಎಂಬಿಕೆ ಆರತಿ ಎಲ್ಸಿಆರ್ಪಿ, ಕೃಷಿ ಸಖಿ, ಪಶು ಸಖಿ, ಬಿಸಿ ಸಖಿ ಸಮಸ್ತರು ಉಪಸ್ಥಿತರಿದ್ದರು. ಮಾಧವರಾವ ಪಿಚಾರಿ ನಿರೂಪಿಸಿದರೆ ದತ್ತಾತ್ರಿ ಸಾಬನೆ ವಂದಿಸಿದರು. ಸುಪ್ರಭಾತ ನ್ಯೂಸ್, ಹಲಸಿ ತುಂಗಾವ.
ನಂತರವೇ ಮದುವೆ ಮಾಡಲಾಗಿದೆ. ಆರ್ಥಿಕ ಸ್ವಾತಂತ್ರ್ಯ ಸ್ವಾವಲಂಬನೆಗಾಗಿ ನಾವು ಕಳವಳವನ್ನು ಪ್ರೋತ್ಸಾಹಿಸುತ್ತೇವೆ. ನಾವು ನಮ್ಮ ಆರೋಗ್ಯ, ಪೋಷಣೆ ಮತ್ತು ನೈರ್ಮಲ್ಯವನ್ನು ನೋಡಿಕೊಳ್ಳುತ್ತೇವೆ. ನಾವು ಯಾವುದೇ ಲಿಂಗ ಆಧಾರಿತ ಲಿಂಗಾಧಾರಿತ ಹಿಂಸೆಯನ್ನು ಸಹಿಸುವುದಿಲ್ಲ. ನಮ್ಮ ಸಹವರ್ತಿ ಮಹಿಳೆಯರ ದೌರ್ಜನ್ಯ ಎದುರಿಸುತ್ತಿರುವುದನ್ನು ಕಂಡರೆ ಅದರ ವಿರುದ್ಧ ಒಗ್ಗಟ್ಟಾಗಿ
ನಿಲ್ಲುತ್ತೇವೆ.
ನಿಲ್ಲುತ್ತೇವೆ.
ಇದು
ನಮ್ಮ ಸಮುದಾಯದ ಮಹಿಳೆಯರ ಅಭಿವೃದ್ಧಿ ಮತ್ತು ಸಬಲೀಕರಣಕ್ಕಾಗಿ ನಮ್ಮ ಪ್ರತಿಜ್ಞೆಯಾಗಿದೆ.
ಲಿಂಗತ್ವ ತಾರತಮ್ಯ ದೌರ್ಜನ್ಯಗಳ ಪ್ರಾರಂಭ ಬೆಳವಣಿಗೆ ಆಗಿದೆ.